ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya and MCVJ Kousalya YouTube ಚಾನಲ್ಗೆ ಹಾಗೆ ಇಂಡಿಯನ್ ಟಿವಿಯ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಂತೂ ಇಂತೂ ನಾವೆಲ್ಲರೂ ಕಾಯ್ತಾ ಇದ್ದಂಥ ಕ್ಷಣ ಅದುವೇ GAJAPAYANA 2024. ಸೊ ನೋಡ್ತಾ ಇದ್ದಾಗೆ GAJAPAYANA 2024 ಕಾರ್ಯಕ್ರಮ ಪ್ರಾರಂಭ ಮಾಡುವಂಥ ಸಮಯ ಬಂದೇ ಬಿಡ್ತು. ಹೌದು, ನಮ್ಮ ಎಲ್ಲ ನೆಚ್ಚಿನ ಆನೆಗಳು ಮೈಸೂರಿನಲ್ಲಿ ತಮ್ಮ ದರ್ಬಾರನ್ನು ನಡೆಸೋದಕ್ಕೆ ಶುರುವಾಗ್ತಾ ಇದ್ದಾವೆ. ಹಾಗಾದರೆ ಈ ಗಜಪಯಣ ಎಷ್ಟು ವಿಶೇಷವಾಗಿ ನಡೆಯುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಬೋದು. ಈಗ ನಾವು ಮೈಸೂರಿನಿಂದ ಹುಣಸೂರಿನ ಹತ್ರ ಬಂದು ಅಲ್ಲಿಂದ ವೀರನ ಹೊಸಳ್ಳಿಗೆ ಬಂದಿದ್ದೀವಿ. ವೀರನ ಹೊಸಳ್ಳಿಯಿಂದ ಪ್ರಾರಂಭವಾಗುವಂಥ ಗಜಪಯಣ ಏನಿದೆ ಅದು ಮೈಸೂರಿನತ್ತ ಸಾಗಿ ಬರುತ್ತೆ. ಹಾಗಾದರೆ ಇದು ವಿಜೃಂಭಣೆಯಿಂದ ನಡೆಯುತ್ತೆ. ಹಾಗೆ ಸಂಭ್ರಮ ಸಡಗರದೊಂದಿಗೆ ಬಹಳಷ್ಟು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇನ್ನು ಇವತ್ತು ಬರ್ತಾ ಇರುವಂಥ 9 ಆನೆಗಳು ನಮ್ಮ ಅಭಿಮನ್ಯು ಆ್ಯಂಡ್ ಟೀಮ್ ಆನೆಗೆ ಯಾವ ಯಾವ ಆನೆಗಳಿರುತ್ತೆ, ಎಷ್ಟು ವಿಜೃಂಭಣೆಯಿಂದ ಸಂಭ್ರಮದಿಂದ ಈ ಒಂದು ಗಜಪಯಣ ಪ್ರಾರಂಭ ಆಗುತ್ತೆ ನೋಡೋಣ ಬನ್ನಿ. ಹಾಗಾದರೆ ಮತ್ತೆ ಯಾಕೆ ತಡ ಮಾಡೋಣ, let's start the program. So ಈಗ ನಾವು ಎಂಟ್ರಿ ಆಗಿದ್ದೀವಿ. ಎಂಟ್ರಿ ಆಗಿದ ತಕ್ಷಣ ಯೂಶಲಿ ಯಾವುದೇ ಪ್ರೈವೇಟ್ ವೆಹಿಕಲ್ಗಳನ್ನು ಒಳಗಡೆ ಬಿಡೋಲ್ಲ. ಸೊ ಅದಕ್ಕೆ ಅಂತ ಹೇಳಿ ಸಪ್ರೇಟಾಗಿ ಒಂದು ಪಾರ್ಕಿಂಗ್ ಲಾಟ್ನ ಮಾಡಿದ್ದಾರೆ. ಹಾಗೆ ಇಲ್ಲಿ ನಮ್ಮ ಬಲಭಾಗದಲ್ಲಿ ಒಂದು ಸ್ಟೇಜ್ ಕಾಣಿಸ್ತಾ ಇದೆ. ತುಂಬ ದೊಡ್ಡದಾಗಿ ಈ ಒಂದು ಸ್ಟೇಜು ಅಂದರೆ ಏನು ಸಭಾ ಕಾರ್ಯಕ್ರಮ ನಡೆಯುವಂಥದ್ದು, ಹಾಗೆ ವಿಶೇಷವಾಗಿ ಗಜಪಯಣಕ್ಕೆ ಚಾಲನೆಯನ್ನು ನೀಡುವಂಥ ಜಾಗ ಇದಾಗಿರುತ್ತೆ. ಬಹಳಷ್ಟು ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಉದ್ಘಾಟನೆಯನ್ನು ಮಾಡ್ತಾ ಗಜಪಯಣಕ್ಕೆ ಒಂದು ಸ್ಟಾರ್ಟನ್ನು ಕೊಡ್ತಾರೆ. ಇನ್ನು ಇದು ನಡೆದು ಹೋಗ್ತಾ ಇರುವಂಥ ಒಂದು ಹಾದಿ, ಇದು ಕೂಡ ಅಷ್ಟೇ ಭಾಳಷ್ಟು ಕಲರ್ಫುಲ್ ಆಗಿ ರೆಡಿ ಮಾಡಿದ್ದಾರೆ. ಇನ್ನು ಗಜಪಯಣಕ್ಕೆ ಬರ್ತಾ ಇರುವಂಥ ಪ್ರತಿಯೊಬ್ಬರು ಈ ಒಂದು ಹಾದಿಯಲ್ಲೇ ಹೋಗ್ತಾ ಇದ್ದಾರೆ. ಕೆಲವರಿಗೆ ಪಾರ್ಕಿಂಗ್ ಏನಿದೆ, ಪ್ರೈವೇಟ್ ಪಾರ್ಕಿಂಗ್ ಯಾವುದು ಕೊಡಲಿಲ್ಲದೆ ಇರೋದ್ರಿಂದ ಎಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ನಾನು ಕೂಡ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾದರೆ ಬನ್ನಿ ನಮ್ಮ ಎಲ್ಲ ಆನೆಗಳನ್ನು ನೋಡೋಣ. Let's go. Yes, welcome back. ಹಾಗೆ ಈಗ ನಾನು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಆಲ್ಮೋಸ್ಟ್ ನಾವು 1 to 1.5 kilometre ತನಕ ನಡ್ಕೊಂಬಂದರೆ ಈಗ ನಮಗೆ ಎಂಟ್ರೆನ್ಸು ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ, ಇಲ್ಲಿ ಗಜಪಯಣದ ಒಂದು ಬೋರ್ಡನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಆ್ಯಂಡ್ ಎಲ್ಲವೂ ಕೂಡ ಸಜ್ಜಾಗಿದೆ. ನಮ್ಮ ಎಲ್ಲ ಆನೆಗಳು ಕೂಡ ಸಿದ್ಧವಾಗಿರೋದನ್ನು ಇವಾಗ ನಾವು ನೋಡ್ಬೋದಾಗಿದೆ. ಸೊ ಭಾಳಷ್ಟು ಜನ ಈ ಒಂದು ಆನೆಗಳನ್ನು ನೋಡಲಿಕ್ಕೆ ಹಾಗೆ ಈ ಒಂದು ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಲಿಕ್ಕೆ ಬಂದಿರುವಂಥದ್ದನ್ನು ನೋಡ್ಬೋದು. ಹಾಗೆ ನಾನು ಈ ಮುಂಚೆನೇ ಹೇಳಿದಾಗೆ ಅದ್ದೂರಿಯಿಂದ ನಡೀತಾ ಇರುವಂಥ ಒಂದು ಗಜಪಯಣ ಏನಿದೆ ಅದಕ್ಕೆ ಸಾಕಷ್ಟು ತಯಾರಿಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಈಗ ಒಳಗಡೆ ಹೋಗೋಣ, ನಾವು ನೋಡೋಣ ಯಾವ ರೀತಿ ತಯಾರಿಗಳು ನಡೆದಿದೆ ಅನ್ನೋದನ್ನು ಬನ್ನಿ ತೋರಿಸ್ತೀನಿ. ವಾದ್ಯಗಳೊಟ್ಟಿಗೆ ವಿಶೇಷವಾಗಿ ಗಜಪಯಣಕ್ಕೆ ಎಲ್ಲ ಸಿದ್ಧತೆಯನ್ನು ಪಡ್ಕೊಳ್ಬಹುದಾಗಿದೆ. ಹಾಗೆ ನಾವು ನೋಡೋಣ, ಈಗ ಬಹಳಷ್ಟು ಜನರು ಕಾಯ್ತಾ ಇರುವಂಥದ್ದು. ಈಗ ಪೂಜಾ ಕೈಂಕರ್ಯಗಳ ಕೂಡ ತಯಾರಿಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ಎಂದಿನಂತೆ ಪೂಜಾ ಕೈಂಕರ್ಯಕ್ಕೆ 27 ವರ್ಷಗಳಲ್ಲಿ ಆನೆಗಳ ಪೂಜೆಯನ್ನೇ ಮಾಡ್ಕೊಂಡು ಬಂದಂತ ಪ್ರಹ್ಲಾದ್ ಗುರುಜಿ ಅವರ ನೇತೃತ್ವದಲ್ಲಿ ಈ ಪೂಜಾ ಕೈಂಕರ್ಯಗಳು ನಡೆಯುತ್ತೆ. ಹಾಗೆ ವಾದಿಗಳು ಕೂಡ ಎಲ್ಲ ಸಿದ್ಧವಾಗಿ ನಮ್ಮ ಆನೆಗಳನ್ನ ಬರ್ಮಾಡ್ಕೊಳ್ಳೋದಕ್ಕೆ. ಇನ್ನ ನಮ್ಮ ಮೈಸೂರಿನ ದಸರಾ ಅಂದ್ರೇನೆ ಅದು ಒಂದು ಸಾಂಸ್ಕೃತಿಕ ವೈಭೋಗ ಅಂತ ಹೇಳ್ಬೋದು. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಏನು ವೇದಿಕೆಯಲ್ಲಿ ನಡೆಯೋದು ಬಾಕಿ ಇದೆ. ಬನ್ನಿ ಹಾಗಾದ್ರೆ ಈಗ ನಮ್ಮ ಆನೆಗಳು ಯಾವ ರೀತಿ ತಯಾರಾಗ್ತಾ ಇದಾವೆ, ಎಲ್ಲೆಲ್ಲಿದಾವೆ ಅದನ್ನ ಹುಡ್ಕೊಂಡು ಹೋಗ್ಬಿಡೋಣ.
ಹಾಗೆ ನಾವು ಮೊದಲಿಗೆ ಬರ್ತಾ ಇದ್ದಂಗೆ ನಮ್ಮ ಆನೆಗಳನ್ನು ನೋಡಿದಾಗ ಬಹಳಷ್ಟು ಸಂಭ್ರಮ, ಸಡಗರ, ಹಾಗೆ ಅಷ್ಟೇ ಖುಷಿ ಕೂಡ ಆಗ್ತಾ ಇದೆ. ಈಗ ಸದ್ಯಕ್ಕೆ ನಾವು ಧನಂಜಯನನ್ನು ನೋಡ್ತಾ ಇದ್ದೀವಿ. ಸೊ ಸಕಲ ಸಿದ್ಧತೆಯನ್ನು ಮಾಡ್ಕೊಂಡಾಗಿದೆ. ಒಂದು ಮಟ್ಟದಲ್ಲಿ ನಾವು ದಸರಾಗೆ ನೋಡಿದಂಥ ಒಂದು ಕಲರ್ಫುಲ್ ಆಗಿ ಏನು ಆನೆಗಳು ಕಾಣುತ್ತೆ ಹಾಗೆ ಕಾಣ್ತಾ ಇದೆ. ಸೊ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಧನಂಜಯ ಈಗ ಆಲ್ರೆಡಿ ಬಹಳಷ್ಟು ದಸರಾಗಳ ಒಂದು ಎಕ್ಸ್ಪೀರಿಯನ್ಸನ್ನು ಉಳ್ಳಂಥ ಆನೆ ಅಂತ ಹೇಳ್ಬೋದು. ಕಳೆದ ಬಾರಿ ನಮಗೆ ಬಂದಿದ ತಕ್ಷಣ ಕಂಜನ್ ಎಂಟ್ರಿ ಸಿಕ್ಕಿದ್ದ, ಈಗ ಸದ್ಯಕ್ಕೆ ನಮಗೆ ಧನಂಜಯ ಸಿಕ್ಕಿದ್ದಾನೆ. And he is all set for the entry ಮೈಸೂರಿಗೆ ಆಗಲಿಕ್ಕೆ. ಆ್ಯಂಡ್ ಏನಂತಂದರೆ ಧನಂಜಯನ ಒಂದು ವೈಶಿಷ್ಟ್ಯತೆ ಏನು ಅಂತಂದರೆ is a calm and cool elephant ಅಂತ ಹೇಳ್ಬೋದು. ಸೊ ಅಷ್ಟು ಒಂದು ಕಾಮ್ನೆಸ್ಸನ್ನು ಅವನು ಯಾವಾಗಲೂ ಮೇಂಟೈನ್ ಮಾಡ್ತಾ ಇರ್ತಾನೆ. ಇನ್ನು ನಾವು ಹಾಗೆ ಮುಂದೆ ಹೋಗ್ತಾ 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 ಇನ್ನೂ ಎರಡು ಆನೆಗಳು ಇಲ್ಲಿ ಕಾಣಿಸ್ತಾ ಇರೋದನ್ನು ನೋಡ್ಬೋದು. ನಾವು ಕೂಡ ರೆಡಿಯಾಗಿದ್ದಾವೆ. And of course the most expected, last time ನಾವು ಫಸ್ಟ್ ಬಂದಾಗ ನಮಗೆ ಕಂಜನ್ ನಮ್ಮ ಕ್ಯಾಮ್ರಾಗೆ ಸೆರೆ ಸಿಕ್ಕಿದ್ದು. ಈಗ ಕೂಡ ಕಂಜನ್ ಇದ್ದಾನೆ. ಕಂಜನ್ ಈಗ ಆಲ್ರೆಡಿ ಒಂದು ವರ್ಷ ಎಕ್ಸ್ಪೀರಿಯನ್ಸನ್ನು ಪಡ್ಕೊಂಡಿದ್ದಾನೆ. ಕಳೆದ ಬಾರಿ ಅವನಿಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಆ್ಯಂಡ್ ಆ ಎಕ್ಸ್ಪೀರಿಯನ್ಸ್ ಅವಾಗ ಅವನಿಗೆ ಹೇಗೆ ಅವನು ರಿಯಾಕ್ಟ್ ಮಾಡ್ತಾನೆ ಅಂತ ನಾವೆಲ್ಲರೂ ಕಾತ್ರದಿಂದ ಕಾಯ್ತಾ ಇದ್ವಿ. ಬಟ್ he was really ಒಂಥರ ತುಂಬ ಸಖತ್ತಾಗಿ ಲಾಸ್ಟ್ ಟೈಮ್ ಅವನು ಪರ್ಫಾರ್ಮ್ ಮಾಡಿದ. ಆ್ಯಂಡ್ ಈ ಸಲ ಅದೇ ಕಂಜನ್ ಎಲ್ಲಿದ್ದಾನೆ ನೋಡಿ. Okay, so Kanjan is here. So ಎರಡನೆಯ ದಸರಾಗೆ ಸಿದ್ಧ ಆಗಿದ್ದಾನೆ ಕಂಜನ್. ಸೊ ಕಳೆದ ಬಾರಿ ಅವನು ಒಂದು ಸೂಪರ್ ಎಕ್ಸ್ಪೆಕ್ಟೇಷನನ್ನು ಕ್ರಿಯೇಟ್ ಮಾಡಿ ಹೋಗಿದ್ದ. ಈ ಬಾರಿ ಅವನು ಯಾವ ಥರ ಪರ್ಫಾರ್ಮ್ ಮಾಡ್ತಾನೆ ಮತ್ತು ಅವನು ಯಾವ ರೀತಿ ತಾಲೀಮ್ಗಳಲ್ಲಿ ಭಾಗವಹಿಸ್ತಾನೆ ಅದನ್ನು ನಾವು ಕಾದು ನೋಡಬೇಕಾಗಿದೆ. ಹಾಗೆ ಅದರ ಜೊತೆಯಲ್ಲಿ ಪಕ್ಕದಲ್ಲಿ ನಮ್ಮ ಗೋಪಿ ಕೂಡ ಇದ್ದಾನೆ. ಗೋಪಿಗೂ ಅಷ್ಟೇ ಈಗ ಆಲ್ರೆಡಿ ದಸರಾದಲ್ಲಿ ಬಹಳಷ್ಟು ದಸರಾದಲ್ಲಿ ಅವನು ಭಾಗವಹಿಸಿದ್ದಾನೆ. ಸೊ ಈ ಬಾರಿ ದಸರಾದಲ್ಲಿ ಇವನು ಕೂಡ ಮೆರವಣಿಗೆಯಲ್ಲಿ ಭಾಗವಹಿಸ್ತಾನ, ಈ ಬಾರಿ ದಸರಾದಲ್ಲಿ ಇವನು ಮೆರವಣಿಗೆಯಲ್ಲಿ ಭಾಗವಹಿಸ್ತಾನ ಇಲ್ವಾ ಅನ್ನೋದನ್ನು ನೋಡಬೇಕಾಗಿದೆ. ಕಳೆದ ಬಾರಿ ಕೂಡ ಗೋಪಿ ಬಂದಿದ್ದ, ಹಾಗೆ ಕಂಜನ್ ಇದ್ದ, ಇನ್ನು ಧನಂಜಯ ಇದ್ದ. ಇನ್ನು ಈ ಸಲ ಬಂದಿರುವಂಥ ಹೊಸ ಆನೆ ಯಾವುದು ಬನ್ನಿ ತಿಳ್ಕೊಳ್ಳೋಣ. ಗಜಪಯಣದಲ್ಲಿ ಬರ್ತಾ ಇರುವಂಥ 9 ಆನೆಗಳ ಜೊತೆಯಲ್ಲಿ ಹೆಣ್ಣಾನೆ ಕೂಡ ಇರಲೇಬೇಕಲ್ವಾ? ಹಾಗಾದರೆ ಗಜಪಯಣದ ಈ ಒಂದು ಪಯಣದಲ್ಲಿ ನಮ್ಮ ವರಲಕ್ಷ್ಮಿ ಕೂಡ ಬರ್ತಾ ಇದ್ದಾಳೆ. ಸೊ ಮೊದಲನೇ ಹಂತದಲ್ಲಿ ವರಲಕ್ಷ್ಮಿಯನ್ನು ಕೂಡ ಬರ್ಮಾಡ್ಕೊಳ್ಳಾಗ್ತಾ ಇದೆ ಮೈಸೂರಿಗರು, ಹಾಗೆ ಇಲ್ಲಿ ವೀರನ ಹೊಸಳ್ಳಿಯಿಂದ ಕಳಿಸ್ಕೊಡ್ಲಾಗ್ತಾ ಇದೆ. ಸೊ ಈಗ ವರಲಕ್ಷ್ಮಿಯನ್ನು ಕೂಡ ನೋಡ್ಬೋದು. ಹಾಗೆ ಅವಳು ಕೂಡ ಬಹಳ ವಸ್ತ್ರವನ್ನು ಹಾಕೊಂಡು ಸಿದ್ಧವಾಗಿದ್ದಾಳೆ. ಸೊ ಇನ್ನು ನಮಗೆ ಯಾವ ಯಾವ ಆನೆಗಳು ಇದೆ ಅಂತ ಅಂದಾಗ ಎಲ್ಲರ ಕಣ್ಣು ಕಾಯ್ತಾ ಇರುವಂಥದ್ದು ಅದೇ ನಮ್ಮ ಟೀಮ್ ಕ್ಯಾಪ್ಟನ್, ನಮ್ಮ AK-47 Abhimanyu ಎಲ್ಲಿದ್ದಾನೆ ಅಂತ. ಸೊ ಇಲ್ಲಿದ್ದಾನೆ ಅಭಿಮನ್ಯು ನೋಡಿ. ಸೊ ಅಭಿಮನ್ಯು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಸದ್ಯಕ್ಕೆ ಟೀಮ್ನ ಲೀಡ್ ಮಾಡ್ತಾ ಇರುವಂಥ ನಮ್ಮ ಅಂಬಾರಿಯ ಆನೆ. ಸೊ ಅಭಿಮನ್ಯುವನ್ನ ನಾವೀಗ ನೋಡ್ಬೋದು. ಹಾಗೆ ಅದರ ಮಾವುತರ ಆದಂಥ ವಸಂತಣ್ಣ ಕೂಡ ಮೇಲ್ಗಡೆ ಇದ್ದಾರೆ. ಸೊ ಅಭಿಮನ್ಯು ಕೂಡ ಈಗ ಆಲ್ಮೋಸ್ಟ್ is ready.
ಬೇರೆ ಆನೆಗಳನ್ನು ಅದರ ಜೊತೆಯಲ್ಲಿ ಕರ್ಕೊಂಡು ಹೋಗೋದಕ್ಕೆ ಸಿದ್ಧವಾಗ್ತಾ ಇದ್ದಾನೆ ಅಭಿಮನ್ಯು. ಆ್ಯಂಡ್ ಈಗ ಅಭಿಮನ್ಯು ಹೆಜ್ಜೆಯನ್ನು ಇಟ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಅವನ ಜೊತೆಯಲ್ಲಿ ಫಾಲೋಡ್ ಬೈ ಬೇರೆ ಬೇರೆ ಸಿದ್ಧವಾಗಿರುವಂಥ ಆನೆಗಳನ್ನು ನಾವು ನೋಡ್ಬೋದಾಗಿದೆ. ಸೊ ಅಭಿಮನ್ಯು ಈಗ ಗಜಪಯಣದ ಪೂಜೆಗೆ ಸಿದ್ಧವಾಗಿದ್ದಾನೆ. ಹಾಗೆ ಬೇರೆ ಬೇರೆ ಆನೆಗಳನ್ನು ನಾವು ಸುತ್ತಲೂ ನೋಡ್ಬೋದಾಗಿದೆ. ಆ ಕಡೆ ಒಂದು ಕಡೆ ಏಕಲವ್ಯ ಇದ್ದಾನೆ, ಧನಂಜಯ ಇದ್ದಾನೆ, ಗೋಪಿ ಇದ್ದಾನೆ, ಎಲ್ಲವನ್ನೂ ನಾವು ನೋಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ದಲೆ ಮಾಡಿಕೊಂಡು he's all set for this. And ಅಭಿಮನ್ಯುಗೆ ಒಂದು ನಮಸ್ಕಾರ ಮಾಡ್ತಾ ನಮ್ಮ ಗಜಪಯಣಕ್ಕೆ ಅವನನ್ನು ಸ್ವಾಗತಿಸೋಣ. ನಾವು ವರಲಕ್ಷ್ಮಿ ಜೊತೆ ಬರ್ತಾ ಇರುವಂಥ ಮತ್ತೊಂದು ಹೆಣ್ಣು ಆನೆಗಳಲ್ಲಿ ಲಕ್ಷ್ಮಿ ಕೂಡ ಪಕ್ಕದಲ್ಲೇ ಸಿದ್ಧವಾಗಿದ್ದಾಳೆ. ಈಗ ಆಲ್ಮೋಸ್ಟ್ ಪೂಜೆಗೆ ಎಲ್ಲರೂ ಕೂಡ ಆನೆಗಳು ಸಿದ್ಧವಾಗಿದ್ದಾವೆ. ಇನ್ನು ಈ ಬಾರಿ ಬರ್ತಾ ಇರುವಂಥ ಹೊಸ ಆನೆಗಳಲ್ಲಿ ಕಾಣ್ತಾ ಇರುವಂಥದ್ದು ಹೆಸರು ಅದು ಏಕಲವ್ಯನ ನಾವು ನೋಡ್ಬೋದು. Ekalavya is the new entry for this Dasara ಅಂತ ಹೇಳ್ಬೋದು. ಇನ್ನು ರೋಹಿತ ಕಳೆದ ಬಾರಿ ಕೂಡ ಬಂದಿದ್ದ ಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಾಜ ಮನೆತನದ ಒಂದು ಪ್ರೀತಿಯ ಮುದ್ದಾದ ಆನೆ ಅಂದರೆ ಅವನೇ ರೋಹಿತ. ಸೊ ರೋಹಿತ ಲಾಸ್ಟ್ ಟೈಮ್ ಒಂದು ಎಕ್ಸ್ಪೀರಿಯನ್ಸನ್ನು ಪಡ್ಕೊಳಕ್ಕೆ ಬಂದಿದ್ದ. ಈ ಸಲ ಅವನು ದಸರಾದಲ್ಲಿ ಅಂದರೆ ಮೆರವಣಿಗೆಯಲ್ಲಿ ಭಾಗವಹಿಸ್ತಾನ, ನೋಡೋಣ. ಹಾಗೆ ನಮ್ಮೆಲ್ಲರ ತುಂಟ ನೆಚ್ಚಿನ ಭೀಮಾ ಇದ್ದಾನೆ. ಸೊ ಅಫ್ಕೋರ್ಸ್ ಭೀಮನ್ನ ನೋಡಿದೆ ಅಂತೂ the day will never complete. So Bhima ಕೂಡ ಈ ಬಾರಿ ಪೂಜೆಗೆ ಸಿದ್ಧವಾಗ್ತಾ ಇದ್ದಾನೆ. ನೋಡೋಣ ಯಾವ ರೀತಿ ಭೀಮಾ ಈ ಸಲ ಪರ್ಫಾರ್ಮ್ ಮಾಡ್ತಾನೆ ಅಂತ. ಅಫ್ಕೋರ್ಸ್ ಪ್ರತಿ ಸತಿನೂ he have an lot of experience and also ಭಾಳಷ್ಟು ಜನರಿಗೆ ಇಷ್ಟವಾಗುವಂಥ ನಮ್ಮ ಭೀಮಾ ಕೂಡ ಪೂಜೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡು ರೆಡಿಯಾಗಿದ್ದಾನೆ. ಹಾಗೆ ಭೀಮನ ಕೂಡ ಮೈಸೂರು ಭೀಮನ ಎಲ್ಲ ಫ್ಯಾನ್ಸ್ ಕಾಯ್ತಾ ಇದ್ದಾರೆ ಅವನನ್ನು ಎಂಟ್ರಿ ಮಾಡ್ಕೊಳ್ಳೋದಕ್ಕೋಸ್ಕರ. So let's wait and watch for Bhima's performance this year. ಗಜಪಯಣದ 9 ಆನೆಗಳಲ್ಲಿ ಹೊಸ ಆನೆ ಸೇರ್ಪಡೆಯಾಗಿದೆ, ಅದೇ ಏಕಲವ್ಯ ಅನ್ನುವಂಥ ಹೆಸರು. ಸೊ ಏಕಲವ್ಯ ಅನ್ನುವಂಥ ಆನೆ ಇಲ್ಲಿದ್ದಾನೆ. ಹಾಗೆ ಇವನು ಕೂಡ ಬಹಳ ಸುಂದರವಾದ ಮೈಕಟ್ಟನ್ನು ಹೊಂದಿರುವಂಥದ್ದು ಅವನ ಒಂದು ಸೆಲೆಕ್ಷನ್ಗೆ ಕಾರಣ ಅಂತ ಹೇಳ್ಬೋದು. ಇನ್ನು ಏಕಲವ್ಯ ಕೂಡ ಹೊಸ ಆನೆ ಆಗಿದ್ರೂ ಪರವಾಗಿಲ್ಲ, ಎಲ್ಲರ ಜೊತೆ ಆರಾಮಾಗಿ ಕಾನ್ಫಿಡೆಂಟ್ ಆಗಿ ನಡ್ಕೊಂಡು ಬರ್ತಾ ಇರೋದನ್ನು ನೋಡಿದ್ರೆ is also like ನಮ್ಮ ಕಂಜನ್ ಥರ ಏನಾದರೂ ಅವನು ಕೂಡ ಒಂದು ಕ್ರಿಯೇಟ್ ಮಾಡ್ತಾನ ಒಂದು ಏನೋ ನಮ್ಮೆಲ್ಲರ ಮನಸ್ಸಲ್ಲಿ ಕಾನ್ಫಿಡೆನ್ಸ್ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಗಜಪಯಣಕ್ಕೆ ಪ್ರಾರಂಭ ಆಗ್ತಾ ಇದ್ದಾಗೆ ನಮ್ಮ ಎಲ್ಲ ಆನೆಗಳು ಯಾವ ರೀತಿ ರೆಡಿಯಾಗಿ ಅದಾದರ ರೆಸ್ಪೆಕ್ಟೆಡ್ ಜಾಗದಲ್ಲಿ ನಿಂತಿದ್ವು ಅಂತ ಈಗ ಸಾಲಾಗಿ ಹೋಗಿ ನಿಂತಿದ್ದಾವೆ. ಸೊ ಶುರುವಾಗಿದ್ದು ನಮ್ಮ ಧನಂಜಯ, ಗೋಪಿ, ವರಲಕ್ಷ್ಮಿ, ಕಂಜನ್, ಹಾಗೆ ನಮ್ಮ ಭೀಮ, ಏಕಲವ್ಯ, ಅಭಿಮನ್ಯು, ಹಾಗೆ ಲಕ್ಷ್ಮಿ, ಎಲ್ಲ ಆನೆಗಳು 9 ಆನೆಗಳು ಸಕಲ ಸಿದ್ಧತೆಯನ್ನು ಪಡ್ಕೊಳ್ಳೋಕ್ಕೆ ಹಾಗೆ ಪೂಜೆ ಕೈಂಕರ್ಯಗಳಲ್ಲಿ ಭಾಗವಹಿಸೋದಕ್ಕೆ ಸಿದ್ಧವಾಗಿದ್ದಾವೆ. ಹಾಗಾದರೆ ನಮ್ಮ ಎಲ್ಲ ಆನೆಗಳ ಇಂಟ್ರಡಕ್ಷನ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.